Mark wakes up early, ಅದನ್ನು ನಾನು ಹೇಳ್ತಾ ಇದ್ದೀನಿ Mark woke up early ಅಷ್ಟೇ. ಸರ್ ಇಲ್ಲಿ ವೋಕ್ ಯಾಕೆ ಹೇಳಿದ್ರಿ, ಇಲ್ಲಿ ವೇಕ್ಸ್ ಯಾಕೆ ಹೇಳಿದ್ರಿ? ಹೌದಪ್ಪ, ನೀನು ಕನ್ನಡದಲ್ಲಿ ಹೇಳೋದಾದರೆ ಮಾರ್ಕ್ ಎಚ್ಚರ ಆಗ್ತಾನೆ, ಎಚ್ಚರ ಆದ. ನೀ ಆದ ಯಾಕೆ ಬಳಸ್ತೀರಾ, ಆಗ್ತಾನೆ ಯಾಕೆ ಬಳಸ್ತೀಯಾ ಅಲ್ವಾ? So you can't explain that. ಕನ್ನಡದಲ್ಲಿ ಇರೋದು ಸೆಂಟೆನ್ಸನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ನೀವೇನು ಹೇಳ್ತೀರಾ ಸರ್, ಅದು ಪ್ರೆಸೆಂಟ್ ಟೆನ್ಸಲ್ಲಿ, ಅದು ವರ್ತಮಾನ ಕಾಲದಲ್ಲಿದೆ, ಹಾಗಾಗಿ ನಾನು ತಾನೇ ಹಾಕ್ತೀನಿ. ಅದನ್ನೇ ನಾನು ಹೇಳ್ತಾ ಇರೋದು. ಪ್ರೆಸೆಂಟ್ ಟೆನ್ಸಲ್ಲಿದೆ, ಹಾಗಾಗಿ ನಾನು ಹಿ ವೇಕ್ಸ್ ಅಂತ ಹಾಕ್ತೀನಿ. ಸರ್ ಇದು ಭೂತಕಾಲದಲ್ಲಿದೆ, ಹಾಗಾಗಿ ನಾನು ಎಚ್ಚರವಾದ ಅಂತ ಹಾಕ್ತೀನಿ. ಅದನ್ನೇ ನಾನು ಹೇಳ್ತಾ ಇರೋದು. ಇದು ಪಾಸ್ಟ್ ಟೆನ್ಸಲ್ಲಿದೆ, he woke up. It's very simple. Okay, ಇಷ್ಟೇ. ಇನ್ನು ನೀವು ಮಾಡಬೇಕಾಗಿರೋದು ಏನು ಅಂದರೆ ಪ್ರಾಕ್ಟೀಸ್ ಅಷ್ಟೇ. The more you practice, the more you get used to it. ಅಂದರೆ ಅದು ನಾವು ನಮಗೆ ಬಾಯಿಗೆ ಬರಬೇಕು ಅಂತ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಏನೋ ಆಗಿರುತ್ತೆ, ಬಟ್ ಅದು ಮಾರನೇ ದಿನ ಮರ್ತು ಬಿಡ್ತೀವಿ. ವಾಯ್? ನಾವು ಅದನ್ನು ಪದೇ ಪದೇ ಪ್ರಾಕ್ಟೀಸ್ ಮಾಡದೇ ಇರೋ ಕಾರಣ ಮರ್ತು ಬಿಡ್ತೀವಿ. ಆ್ಯಂಡ್ ಸ್ವಲ್ಪ ನಾವು ಅದನ್ನು ಡೀಪಾಗಿ ಥಿಂಕ್ ಮಾಡಬೇಕು. ಎಸ್, ವೇಕ್, ವೋಕ್. ಸೊ ಇಲ್ಲೇ ನಾನು ಹೇಳ್ತಿರ್ಬೇಕಾದ್ರೆ ನೀವು ನಾನು ನೀವು ಗಮನಿಸಿದ್ರೆ ನಾನು ಒಂದು ವಿಷಯನ ಸುಮಾರು ಸಲ ಹೇಳ್ತೀನಿ, ಪದೇ ಪದೇ ಅಷ್ಟು ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಸೊ that ನೀವು ಒಂದು ಮೂರ್ನಾಲ್ಕು ಸಲ ರಿಪೀಟ್ ಆದಾಗಲೂ ಆದಾಗ ಏನಾಗುತ್ತೆ, ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಒಂದು ಸೆಂಟೆನ್ಸೇ ನಾಲ್ಕು ಸಲ ರಿಪೀಟ್ ಮಾಡಿದಾಗ ಪ್ರಾಕ್ಟೀಸ್ ಆಗಬೇಕು. ಹಾಂ, I wake up early, ಇದನ್ನು ನಾನು ಎಷ್ಟು ಸಲ ಹೇಳಿದೆ? ಸುಮಾರು ಒಂದು ಹದಿನೈದು ಸಲದ ಮೇಲೆ ಹೇಳಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಹೇಳಿದ್ದೀನಿ. I wake up early ಅನ್ನೋ ಸೆಂಟೆನ್ಸೇ ನಾನು ಹದಿನೈದು ಸಲದ ಮೇಲೆ ಹೇಳಿದ್ದೀನಿ. ಹಾಗೆ I wake up, I woke up, I wake up, I woke up. So confusion ಎಲ್ಲಿ ಬರುತ್ತೆ ಗೊತ್ತಾ ನಿಮಗೆ? ಎಲ್ಲ ಸಬ್ಜೆಕ್ಟ್ಗಳು ಬಂದಾಗ I, you, we, they, he, she, it ಬಂದಾಗ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಕನ್ಫ್ಯೂಸ್ ಅಂದರೆ ಅದು ನೆನಪಿನಲ್ಲಿ ಇರೋದು, ನೆನಪು ನಿಮಗೆ ನೆನಪಿಗೆ ಇಟ್ಕೊಳ್ಳೋಕೆ ಕಷ್ಟ ಆಗ್ತಾದೆ, ಹಾಗಾಗಿ ಅದು ಕನ್ಫ್ಯೂಷನ್ ಆಗುತ್ತೆ. So confusion, what is confusion according to you? Confusion ಅಂದರೆ ನಮಗೆ ಅರ್ಥ ಆಗದೇ ಇರೋದು, ಅರ್ಥ ಮಾಡಿಕೊಳ್ಳದೇ ಇರೋದಲ್ಲ, ಅರ್ಥ ಆಗದೇ ಇರೋದು ನಮಗೆ ಕನ್ಫ್ಯೂಷನ್. ನೆನಪಿಟ್ಕೊಳ್ಳೋಕ್ಕೆ ಆಗದೇ ಇರೋದು ಕನ್ಫ್ಯೂಷನ್ ಅಲ್ಲ, ನೆನಪಿಟ್ಕೊಳ್ಳೋಕ್ಕೆ ಆಗದೇ ಇರೋದು ಅದು. ಓಕೆ, ಸೊ ಈಗ I wake up early, I woke up early. So ಇಲ್ಲಿ ವೇಕ್ ಯಾಕಿದೆ, ವೋಕ್ ಯಾಕಿದೆ ಅಂತ ಹೇಳಿದ್ರೆ ಎನಿಬಡಿ can explain. Okay, ಈಗ ನನಗೆ ಇಷ್ಟೊತ್ತು ಕ್ಲಾಸ್ ಕೇಳಿದ್ರಲ್ಲ, ಯಾರಾದರೂ ನನಗೆ ಒಬ್ಬರು ಎಕ್ಸ್ಪ್ಲೈನ್ ಮಾಡಿ, ಇದೇನು ಇದೇನು. ನಿಮ್ಮಲ್ಲಿ ಸುಮಾರು ಜನ ಎಲ್ಲರೂ ಎಕ್ಸ್ಪ್ಲೈನ್ ಮಾಡ್ಬೋದು ಈಗ. ಓಕೆ, ಭಯ ಬಿಟ್ಟು ಫಿಯರ್ ಬಿಟ್ಟು ಎಕ್ಸ್ಪ್ಲೈನ್ ಮಾಡಿ. ಯಾರಾದರೂ ಒಬ್ಬರು ನನಗೆ ಎಕ್ಸ್ಪ್ಲೈನ್ ಮಾಡಿ. I hope everybody can explain, but still ಯಾರಾದರೂ ಒಬ್ಬರು ಎಕ್ಸ್ಪ್ಲೈನ್ ಮಾಡಿ.
Sir, I wake up early ಅಂದ್ರೆ ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ ಅಂತ ಅರ್ಥ.
ಹ್ಞೂ
I woke up early ಅಂತಂದ್ರೆ ನಾನು ಬೆಳಗ್ಗೆ ಬೇಗ ಎದ್ದೆ ಅಂತ ಅರ್ಥ.
ಓಕೆ,
ಹಾ.
ಅಷ್ಟೇ, ಮುಗೀತು.
ಹಾಂ sir.
ಇನ್ ಇನ್ನೇನು ಕನ್ಫ್ಯೂಷನ್ ಇದೆ? That's all. ಈಗ ಅದನ್ನೇ ಈ ಪದಗಳ ಅರ್ಥ ಗೊತ್ತಿದ್ರೆ ನಿಮಗೆ, I get ready, eat breakfast, rush to catch, listen to music, ಇದರದೆಲ್ಲ ಅರ್ಥಗಳು ಗೊತ್ತಿರಬೇಕು. ಓಕೆ, ಅರ್ಥ ಗೊತ್ತಿದ್ದರೆ ಕನ್ಫ್ಯೂಷನ್ ಅನ್ನೋದೇನೂ ಇಲ್ಲ. ಓಕೆ, ಅಷ್ಟೇ ಇರೋದು. ಇದೇ ಥರ ಓಕೆ, ಇನ್ನೂ ಡೀಪಾಗಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ದೀಪಕ್. ವೇಕ್ ಯಾಕಿದೆ, ವೋಕ್ ಯಾಕಿದೆ?
Sir, I woke up early ಅಂದ್ರೆ ಬೇಗ ಎದ್ದೇಳ್ತೀನಿ ಅಂತ ಅರ್ಥ ಸರ್.
ಹಾಂ,
ಎದ್ದೇಳ್ತಾನೆ.
I wake up early, I woke up early. ಇದನ್ನು ಸೆಂಟೆನ್ಸು ಇನ್ನೂ ಸ್ವಲ್ಪ ಡೀಪಾಗಿ ನೀವು ಎಕ್ಸ್ಪ್ಲೈನ್ ಮಾಡೋದಾದರೆ how would you explain? Already ನಾನು ಹೇಳ್ಕೊಟ್ಟಿದ್ದೀನಿ.
Sir, I wake up early.
ಹಾಂ,
ಸರ್, ಅಂದ್ರೆ ಸರ್, ಇದು ಕೆಲಸ. I wake up early ಅಂದ್ರೆ ನಾ ಬೇಗ ಎದ್ದೇಳ್ತಾನೆ, ಅವನು ಇನ್ನ ಕೆಲಸ ಆಗಿರಲ್ಲ ಸರ್. ಅಂದ್ರೆ ಇನ್ನ ಎದ್ದಿರಲ್ಲ ಅಂತ.
ಸಿ, ತಾನೇ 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 ಎಲ್ಲಿದೆಯಪ್ಪ? ನೀವ್ಯಾಕೆ ಇದಕ್ಕೆ ಈ ಥರ ಕನ್ಫ್ಯೂಷನ್? ಇದು ಕನ್ಫ್ಯೂಷನ್ ಅಲ್ಲ. ಅಲ್ಲಿ ಏನು ಸೆಂಟೆನ್ಸ್ ಇದೆ ಅದ್ರ ಮೀನಿಂಗ್ ಹೇಳಿ, ಅದನ್ನು ಎಕ್ಸ್ಪ್ಲೈನ್ ಮಾಡಿ. ತಾನೇ ಎಲ್ಲಿ ಬಂತಿಲ್ಲಿ?
I wake up early, ನಾನು ಬೇಗ ಎದ್ದೇಳ್ತೀನಿ.
ಹ್ಞೂ
I woke up early, ನಾನು ಬೇಗ ಎದ್ದೆ.
ಸರಿ, ಇದನ್ನು ಬಿಡಿಸಿ ಬಿಡಿಸಿ ಕನ್ನಡದಲ್ಲಿ ಬಿಡಿಸಿ ಸೆಂಟೆನ್ಸನ್ನು ಇಂಗ್ಲೀಷಲ್ಲಿ ಬಿಡಿಸಿ, ಇದಕ್ಕೆ ಇದು ಅರ್ಥ, ಇದಕ್ಕೆ ಇದು ಅರ್ಥ ಅಂತ ಹೇಳ್ಬೋದಾ? ಇದಕ್ಕೆ ಈ ಕಾರಣ ಈ ಈ ಪದ ಚೇಂಜ್ ಆಗಿದೆ, ಇದಕ್ಕೋಸ್ಕರ ಈ ಈ ಕಾರಣಕ್ಕೆ give me the reason, cause and reason. Reason ಏನು, ಯಾಕೆ?
Sir, I wake up early ಅನ್ನೋದು ಪ್ರೆಸೆಂಟ್ ಟೆನ್ಸ್ ಇದೆ.
ಹಾಂ
I woke up early ಅನ್ನೋದು ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ. ಆಲ್ರೆಡಿ ನಡೆದೋಗಿರೋದ್ನ I woke up ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ವರ್ತಮಾನ ಕಾಲ, present tense, I wake up early ಅನ್ನೋದು.
ಅಲ್ಲ, ಅದು ಇಲ್ಲಿದೆ. ನೀವು ಬೋರ್ಡ್ ಮೇಲೆ ಇರೋದನ್ನೇ ಹೇಳೋದಲ್ಲ. ಬೋರ್ಡ್ ಮೇಲೆ ಇರೋದನ್ನ ಹೇಳಿದ್ರೆ it's just reading, that is not explaining. Explaining ಅಂದರೆ ನೀವು ಬಿಡಿಸಿ ನಮಗೆ ಅರ್ಥ ಮಾಡಿಸ್ಬೇಕು. ಓಕೆ, ಇದು ಆಲ್ರೆಡಿ ನಿಮಗೆ ಗೊತ್ತಿರೋದೇ. ಈಗ ಅಂದರೆ ನಿಮಗೆ ಹೇಳಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಏನು ಈಗ ಅರ್ಥ ಮಾಡಿಸಿ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿದ್ರೆ, ಇಲ್ಲಿ ವೇಕ್ ಇರೋದು ಇಲ್ಲಿ ವೋಕ್ ಆಗಿದೆ. ವೇಕ್ ಅನ್ನೋ ಪದ ವರ್ಬ್, ಕ್ರಿಯಾಪದ, ರೈಟ್? ಸೊ ವೇಕ್ ಅನ್ನೋ ಪದ ಕ್ರಿಯಾಪದ ಏನಿದೆ ಅದು ಪ್ರೆಸೆಂಟಲ್ಲಿ ವೇಕ್ ಅಂತಿದೆ. ಪಾಸ್ಟಲ್ಲಿ ನಾವು ಹೇಳಿದಾಗ ಅದನ್ನು ವೋಕ್ ಅಂತ ಹೇಳಬೇಕು.
ಎಚ್ಚರವಾಗ್ತೀನಿ ಅನ್ನೋದು ಪ್ರೆಸೆಂಟ್, ಎಚ್ಚರವಾದೆ ಅನ್ನೋದು ಪಾಸ್ಟ್. ಎಚ್ಚರವಾಗ್ತೀನಿ ಅನ್ನೋಕ್ಕೆ ವೇಕಪ್, ಎಚ್ಚರವಾದೆ ಅನ್ನಲಿಕ್ಕೆ ವೋಕಪ್. ಇಷ್ಟೇ ಎಕ್ಸ್ಪ್ಲನೇಷನ್. ಇದಕ್ಕಿಂತ ಡೀಪಾಗಿ ಹೋಗಬೇಕು ಅಂದರೆ ಸರ್, ಈಗ ನಾನು ನಿಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಳ್ಕೊಟ್ಟಿದ್ದೀನಲ್ವಾ, ಸ್ಟಾರ್ಟಿಂಗ್ ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್ ಏನು, ಆ ಸೆಂಟೆನ್ಸ್ ಸ್ಟ್ರಕ್ಚರ್ ಇಟ್ಕೊಂಡು ನನಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಯಾರಾದರೂ? ಯಾರು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅನಿಸುತ್ತೆ. You are you just you know listening and are you ಹ್ಞೂ
Sir, I verb.
ಹಾಂ
ಐ ಅನ್ನೋ ಸಬ್ಜೆಕ್ಟ್ ಸರ್.
ಹೌದು,
ವೇಕ್ ವೇಕ್ ಅನ್ನೋದು ಅಬ್ಜೆಕ್ಟ್,
ಆಬ್ಜೆಕ್ಟಾ?
ವರ್ಬ್.
ಹಾಂ
ಅರ್ಲಿ ಅನ್ನೋದು ಅಬ್ಜೆಕ್ಟ್ ಸರ್.
ಹ್ಞೂ ಓಕೆ. ವೇಕಪ್ ಅನ್ನೋದೇ verb.
Verb sir.
Okay, early ಅನ್ನೋದು ಆಬ್ಜೆಕ್ಟ್. ಆಬ್ಜೆಕ್ಟ್ ಅಂದರೆ ಸೆಂಟೆನ್ಸಲ್ಲಿ ಆಬ್ಜೆಕ್ಟು, ಬಟ್ ಅರ್ಲಿ ಅಂದರೆ ಅದು ಬೇರೆ ಆಡ್ವರ್ಬ್ ಅಂತ ಬರುತ್ತೆ. ಅದು ಅದು ನೋಡೋಣ, ಆಮೇಲೆ ನೋಡೋಣ. ಓಕೆ, ಅಷ್ಟೇ, ಗೊತ್ತಾಯ್ತಾ? ಐ ಅನ್ನೋದು ಸಬ್ಜೆಕ್ಟು, ವೇಕಪ್ ಅನ್ನೋದು ವರ್ಬ್, I ಅನ್ನೋದು ವೇಕಪ್ ಅನ್ನೋದು ಪ್ರೆಸೆಂಟಲ್ಲಿ ವ ಪ್ರೆಸೆಂಟಲ್ಲಿ ವರ್ಬ್ ಏನಿರುತ್ತೆ ಆ verb V so V one V two ಎಲ್ಲ ಮುಂದೆ ನೋಡೋಣ. ಇಲ್ಲಿ ವೇಕ್ ಇರೋದು ವೋಕ್ ಆಗುತ್ತೆ, ಅಷ್ಟೇ ನೀವು ತಿಳ್ಕೊಬೇಕಾಗಿರೋದು. ಗೆಟ್ ಇರೋದು ಗಾಟ್ ಆಗುತ್ತೆ. ಯಾಕೆ ಸಾರ್ ಗಾಟ್ ಆಗುತ್ತೆ ಅಂತ ಏನಾದರೂ ಪ್ರಶ್ನೆ ಇದೆಯಾ? ನಾನು ಹೇಳ್ತಾ ಇದ್ದೀನಿ, I get ready, ನಾನು ರೆಡಿ ಆಗ್ತೀನಿ. I got ready, ನಾನು ರೆಡಿ ಆದೆ. ಸರ್ ಇಲ್ಲಿ ಗೆಟ್ ಇದೆ, ಇಲ್ಲಿ ಗಾಟ್ ಇದೆ, ಅದು ಹೇಗೆ, ಯಾಕೆ ಅನ್ನೋದ್ರ ಪ್ರಶ್ನೆ ಇದೆಯಾ? ಪ್ರಶ್ನೆ ಇದ್ದರೆ
ಸರ್, ರೆಡಿ ಅಂದ್ರೆ ರೆಡಿ ಆಗಿದ್ದಾನೆ ಅಂತ, ಆಲ್ರೆಡಿ ಅಂದ್ರೆ ಕೆಲ್ ಕಾರ್ಯ ಮುಗ್ದಿದೆ ಅಂತ ಅರ್ಥ ಬರುತ್ತೆ ಸರ್.
ಅದೆಂಗೆ ಬರುತ್ತೆ?
ಅಂದ್ರೆ ಗೆಟ್ ರೆಡಿ, ರೆಡಿ ಆಗಿದ್ದಾನೆ.
ಹಂಗಲ್ಲ. ಈಗ ನಾನು ರೆಡಿ ಆಗ್ತೀನಿ, ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ರೆಡಿ ಆಗ್ತೀನಿ ಅಂದರೆ ಏನರ್ಥ? ರೆಡಿ ಆಗಿದ್ದೀನಿ ಅಂತ ಅರ್ಥನಾ?
ಇಲ್ಲ, ರೆಡಿ ಮುಂದೆ ಆಗ್ತೀನಿ ಅಂತ.
ಹಾಂ, ಆಗ್ತೀನಿ ಅಂತ ಅರ್ಥ, ಅದೇ ಅರ್ಥ. ನಾನು ಸಾಮಾನ್ಯವಾಗಿ ಬೆಳಗ್ಗೆ I get ready at eight o'clock, ಎಂಟು ಗಂಟೆಗೆ ನಾನು ಸಾಮಾನ್ಯವಾಗಿ ರೆಡಿ ಆಗ್ತೀನಿ ಆಫೀಸಿಗೆ. ಇದರ ಅರ್ಥ ನಾನು ಇವಾಗಲೇ ರೆಡಿ ಆಗಿದ್ದೀನಿ ಅಂತಲ್ಲ, ಅಲ್ಲ. ಗೆಟ್ ರೆಡಿ, ರೆಡಿ ಆಗು. ಓಕೆ, ಸೊ ನಾವು ಹೊರಗಡೆ ಹೋಗೋಣ, get ready, let's go out, get ready ಅಂದರೆ ಏನರ್ಥ? ನಾನು ರೆಡಿ ಆಗಿದ್ದೀನಿ ಅಥವಾ ನೀನು ರೆಡಿ ಆಗಿದೆ ಅಲ್ಲ, ಅದು ರೆಡಿ ಆಗು ಅನ್ನೋದು ಒಂದು ಕ್ರಿಯಾ ಕ್ರಿಯೆ ಕ್ರಿಯೆ ಕ್ರಿಯಾಪದ. ಓಕೆ, I eat breakfast, ನಾನು ಬ್ರೇಕ್ಫಾಸ್ಟ್ ತಿಂತೀನಿ. I ate breakfast, ನಾನು ಬ್ರೇಕ್ಫಾಸ್ಟ್ ತಿಂದೆ. ಈಟ್ ಇದೆ ಇಲ್ಲಿ, ಏಟ್ ಇದೆ, ಯಾಕೆ ಅನ್ನೋದು ಪ್ರಶ್ನೆ ಯಾರಿಗಾದರೂ ಕಾಡ್ತಾ ಇದೆಯಾ? ಅಯ್ಯಯ್ಯೋ, ಅಲ್ಲಿ ಏಟ್ ಇದೆ, ಇಲ್ಲಿ ಈಟ್ ಇದೆ, ಏನಪ್ಪ ಇದು?
No sir.
ಹೌದಾ?
ಈಗ ನಾನು ಹೇಳ್ತಾ ಇರೋದು ಅದೇನೆ, ತಿಂತೀನಿ, ತಿಂದೆ, ಇದೇ ಉತ್ತರ ಅಲ್ವಾ? ತಿಂತೀನಿ ಯಾಕಿದೆ, ತಿಂದೆ ಯಾಕಿದೆ ಅಂತ ನಿಮಗೆ ಕನ್ಫ್ಯೂಷನ್ ಇದೆಯಾ ಕನ್ನಡದಲ್ಲಿ?
No no sir.
ಹಾಂ, ಏಟ್ ಯಾಕಿದೆ? ತಿಂದೆ. ಈಟ್ ಯಾಕಿದೆ? ತಿಂತೀನಿ. I eat breakfast at nine o'clock every morning. ನಾನು ಬೆಳಗ್ಗೆ, ನಾನು ಸಿಂಪಲ್ ಸೆಂಟೆನ್ಸ್ ತೊಗೊಂಡಿದ್ದೀನಿ, ಫುಲ್ ಕಂಪ್ಲೀಟಾಗಿ ಸೆಂಟೆನ್ಸ್ ತೊಗೊಂಡಿಲ್ಲ. ಈಗ I eat breakfast at nine o'clock every morning, ಇದು ದೊಡ್ಡ ಸೆಂಟೆನ್ಸ್ ಆಗುತ್ತೆ. ನಾನು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅನ್ನೋದೇ ದೊಡ್ಡ ಸೆಂಟೆನ್ಸು ಅಲ್ವಾ? So just I eat breakfast ಅಂತ ತೊಗೊಳ್ಳೋಣ. I eat breakfast, I ate breakfast. So eat ಯಾಕೆ? ತಿಂತೀನಿ ಅನ್ನೋದಕ್ಕೆ ಈಟ್. ಏಟ್ ಯಾಕೆ? ತಿಂದೆ ಅನ್ನೋದಕ್ಕೆ ಏಟ್. ಇದಕ್ಕಿಂತ ಎಕ್ಸ್ಪ್ಲನೇಷನ್ ಬೇಕಾ? ತಿಂದೆ ಅನ್ನೋದು ಪಾಸ್ಟಲ್ಲಿದೆ, ತಿಂತೀನಿ ಅನ್ನೋದು ಪ್ರೆಸೆಂಟಲ್ಲಿದೆ. ಸೊ ಈಟ್ ಅನ್ನೋದು ಪ್ರೆಸೆಂಟಲ್ಲಿದೆ, ಏಟ್ ಅನ್ನೋದು ಪಾಸ್ಟಲ್ಲಿದೆ. ನೋಡಿ, ತುಂಬ ಕಾಂಪ್ಲಿಕೇಟ್ ಮಾಡ್ಕೋಬೇಡಿ, ನಿಮಗೆ ನೀವೇ ಕಾಂಪ್ಲಿಕೇಟ್ ಮಾಡ್ಕೊಬೇಡಿ. ತುಂಬ ಏನೋ ಏನೋ ಇವ್ರು ಹೇಳ್ತಿರೋದು ದೊಡ್ಡ ಏನೋ ರಾಕೆಟ್ ಸೈನ್ಸು ಅಂತ ಅನ್ಕೋಬೇಡಿ. It's very simple. ನಾವು ಮಾತಾಡೋ ವಿಷಯನೇ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಅದನ್ನು ಹಾಗೆ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಪಾಸ್ಟು ಪ್ರೆಸೆಂಟು, ಆಗೋಗಿರೋದು ಮತ್ತು ಸಾಮಾನ್ಯವಾಗಿ ಆಗುವಂಥದ್ದು ಅಷ್ಟೇ. ಓಕೆ, ಈಗ ಈಗ ನಾನು ನಾನು ಪಾಠ ಮಾಡ್ತಾ ಇದ್ದೀನಿ, ಇದ್ದೀನಿ ಬೇಡ, ಇದ್ದೀನಿ ಅಂತ ತೊಗೊಂಡಾಗ ಅದು ಇನ್ನೊಂದು ಟೆನ್ಸ್ ಆಗುತ್ತೆ. ನಾನು ಪಾಠ ಮಾಡ್ತೀನಿ, I teach lessons. Okay, I teach English. ನಾನು ಪಾಠ ಮಾಡ್ತೀನಿ. ನಾನೊಂದು ಪಾಠ ಮಾಡಿದೆ, ನಿಮಗಿಂತ ಮುಂಚೆ ಇನ್ನೊಬ್ಬರಿಗೆ ಆರು ಗಂಟೆಯಿಂದ ಏಳು ಗಂಟೆ ತನಕ ಪಾಠ ಮಾಡಿದೆ ಅಂತ ಹೇಳೋದಾದರೆ I taught a lesson. ನಾನು ಪಾಠ ಮಾಡಿದೆ. ಎಸ್, ಇನ್ನೊಂದು ನಿಮಗೆ ಕನ್ಫ್ಯೂಷನ್ ಅಂತ ನಾನು ಓಕೆ ನಿಮಗೆ ಬರೋದಾದರೆ ಬೇರೆ ರೀತಿ ಕನ್ಫ್ಯೂಷನ್ ಬರುತ್ತೆ. ಯಾಕೆಂದರೆ ಪಾಠ ಮಾಡು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಟೀಚ್ ಒಂದೇ ಪದ. ಓಕೆ, ಪಾಠ ಮಾಡು ಅನ್ನೋದಕ್ಕೆ ಇನ್ಯಾವುದಾದ್ರೂ ಒಂದು ಪದ ಇದೆಯಾ ಕನ್ನಡದಲ್ಲಿ? ಒಂದೇ ಪದ ಇರುವಂಥದ್ದು. ಯಾಕೆಂದರೆ ಪಾಠ ಮತ್ತು ಮಾಡು, ಪಾಠ ಮಾಡು ಎರಡು ಪದ ಸೇರಿದ್ರೇ ಟೀಚ್ ಅಂತ ಬರೋದು. ಅದಕ್ಕೆ ಯಾವುದಾದ್ರೂ ಒಂದೇ ಒಂದು ಪದ ಇರುವಂಥದ್ದು ಪದ ಹೇಳಿ. ಪಾಠ ಮಾಡು ಅನ್ನೋದಕ್ಕೆ ಬೋಧಿಸು ಅಲ್ವಾ? ಬೋಧಿಸುನ ಅಥವಾ ಬೋಧಿಸುನ? ಬೋಧಿಸು, ಬೋಧನೆ, ಇದಕ್ಕೆ ಟೀಚ್. ಬೋಧನೆ ಮಾಡು, ಸೊ ಅದು ಎರಡು ಪದ. ಬೋಧನೆ ಮಾಡು, ಬೋಧಿಸು, ಟೀಚ್.
ಓಕೆ, ಇದು ಪದ ಬಳಸ್ತೀವಾ? ಇಲ್ಲ. ಸೊ ಕನ್ಫ್ಯೂಷನ್ ನಿಮಗೆ ಈ ಥರ ಆಗ್ಬೋದು. ಅಲ್ಲಿ ಮಾಡು, ಪಾಠ ಮಾಡು ಅಂತಿದೆ, ಇವ್ರು ನೋಡಿದ್ರೆ ಇಂಗ್ಲೀಷಲ್ಲಿ ಒಂದೇ ಪದ ಹೇಳ್ತಾರೆ, ಟೀಚ್ do ಅಂತ ಆಗಬೇಕಲ್ವಾ? ಸೊ ಲೆಸನ್ do ಅಂತ ಆಗಬೇಕಲ್ವಾ? ಈ ಥರ ಕನ್ಫ್ಯೂಷನ್ಸ್ ಬಂದರೆ ಓಕೆ, ಅದು ಕನ್ಫ್ಯೂಷನ್ ಅಂತ ಹೇಳ್ಬೋದು. ಓಕೆ, ಸೊ ಇಲ್ಲಿ ರೀಡ್ ಅಂತಿದೆ, ಇಲ್ಲಿ ರೆಡ್ ಅಂತಿದೆ, I read my emails, ಇಲ್ಲಿ ರೀಡ್ ಅಂತಿದೆ. ಇದು ಕನ್ಫ್ಯೂಷನ್. ಯಾವುದು ಸರ್? ಇಲ್ಲಿ ಸೆಂಡ್ ಇದು ಪದ, ಇಲ್ಲೂ ರೀಡ್ ಅಂತಿದೆ, ಈ ಕಡೆನೂ ರೀಡ್ ಅಂತಿದೆ, ಇದು ಕನ್ಫ್ಯೂಷನ್. ಎರಡು ಒಂದೇ ಥರ ಇದೆ ಪದ ನೋಡಲಿಕ್ಕೆ. This is confusion. ಇದನ್ನು ಇದನ್ನು ನಾವು ರೀಡ್ ಅಂತ ಹೇಳಬೇಕು, ಇದನ್ನು ನಾವು I read ಅಂತ ಹೇಳಬೇಕು. ಇದು ಕನ್ಫ್ಯೂಷನ್. ಎರಡು ಒಂದೇ ಥರ ಇದೆಯಲ್ಲ, ಅದು ಹೇಗೆ? That is confusion. Okay, ನಮಗೆ ಗೊತ್ತಿಲ್ಲದೆ ಇರೋದು ಕನ್ಫ್ಯೂಷನ್ ಆಗಲ್ಲ, ಅದು ಗೊತ್ತಿಲ್ಲದೆ ಇರುವಿಕೆ. ಓಕೆ, ಕನ್ಫ್ಯೂಷನ್ ನಿಮಗೆ ಮುಂದೆ ಇದೆ. ಓಕೆ, ಅದು ಕನ್ಫ್ಯೂಷನ್ ಅಲ್ಲ. ಸರಿಯಾಗಿ ನಾವು ತಿಳ್ಕೊಂಡಾಗ, ನಾವು ತಿಳ್ಕೋತಾ ಇರಬೇಕಾದ್ರೆ ನಮಗೆ ಅರ್ಥ ಆಗದೇ ಇದ್ದರೆ ಅದು ಒಂದು ಕಡೆ ಕನ್ಫ್ಯೂಷನ್ಗೆ ಕ್ರಿಯೆ ಎಡೆ ಮಾಡಿಕೊಡುತ್ತೆ. ಇಲ್ಲ, ನಾವು ತಿಳ್ಕೋತಾ ಇರೋದು ನಮಗೆ ನೆನಪಲ್ಲಿ ಉಳಿಲಿಲ್ಲ ಅಂದರೆ ಅದು ನೆನಪಲ್ಲಿ ಇಲ್ಲದೇ ಇರೋ ಸಮಸ್ಯೆ. ಓಕೆ, ಸೊ ಈಗ ಇದು ಎಲ್ರಿಗೂ ಅರ್ಥ ಆಯ್ತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಅರ್ಥ ಆಯ್ತಾ. ಏನು ಈಗ ನಾವಲ್ಲಿ ಪ್ರೆಸೆಂಟಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಕ್ರಿಯಾಪದನ, ಆ ಕ್ರಿಯಾಪದದ ಬೇರೊಂದು ರೂಪ. ತಿಂತೀನಿ ತಿಂದೆ, ಈಟ್ ಏಟ್, ಬರ್ತೀನಿ ಬಂದೆ, ಕಮ್ ಕೇಮ್, ಅದಿಲ್ವಲ್ಲ. ಓಕೆ, ಕೇಳ್ತೀನಿ ಕೇಳಿದೆ, ಲಿಸನ್ ಲಿಸನ್ಡ್. ಎಸ್, ಇನ್ನೊಂದು ಕನ್ಫ್ಯೂಷನ್ ಅಂದರೆ ಓಕೆ, ಈಗ ನೋಡಿ ವರ್ಬ್ ಫಾರ್ಮ್ಸಲ್ಲಿ ಎರಡು ಥರ ಇದೆ, regular verbs and irregular verbs. ನೀವು ಇದನ್ನು ಕೇಳಿದರೆ ನಾನು ಕನ್ಫ್ಯೂಷನ್ ಅಂತ ಅದನ್ನು ಹೇಳ್ತಿದ್ದೆ. ಓಕೆ, ಇಲ್ಲಿ ನೋಡಿ ವೇಕ್ ಇದೆ, ವೋಕ್ ಇದೆ. ಈ ಪ್ರಶ್ನೆನ ಯಾರೂ ಕೇಳಲಿಲ್ಲ. ಓಕೆ, ಇನ್ನು ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ ಇದರಲ್ಲಿ? ಇದು ಹಿಂಗಿದೆ, ಇದು ಹಂಗಿದೆ, ಅದು ಯಾಕೆ ಅಂತ ಯಾರಿಗಾದ್ರೂ ಡೌಟ್ ಇದೆಯಾ? ಸೊ ಒಂದು ಪ್ರಶ್ನೆ ಇಲ್ಲಿ ಎಲ್ರಿಗೂ ಬರಬೇಕು, ಅದು ನೀವು ಯಾರೂ ಕೇಳಲಿಲ್ಲ, ಯಾರೂ ಕೇಳಲಿಲ್ಲ. ಒಂದು ಪ್ರಶ್ನೆ ಎಲ್ರಿಗೂ ಇಲ್ಲಿ ಬರಬೇಕು, ಯಾರೂ ಕೇಳಲಿಲ್ಲ. ಅದು ಯಾರಾದರೂ ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ನೀವಾಗೆ ಪ್ರಶ್ನೆ ಕೇಳಿದಾಗ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿದಾಗ ಇನ್ನೂ ಸ್ವಲ್ಪ ಅರ್ಥ ಆಗುತ್ತೆ. ಓಕೆ, ಒಂದು ಪ್ರಶ್ನೆ ಇಲ್ಲಿ ಎಲ್ರಿಗೂ ಬರಬೇಕು, ಏನದು? ಒಂದು ಡೌಟ್ ಎಲ್
ಸರ್, ಅದು ಕ್ರಿಯಾಪದ ಚೇಂಜ್ ಆಗ್ತಾ ಇದೆ.
ಹಾಂ
ಕ್ರಿಯಾಪದ ಚೇಂಜ್ ಆಗ್ತಾ ಇದೆ ಸರ್.
ಹಾಂ ಕ್ರಿಯಾಪದ ಚೇಂಜ್ ಆಗ್ತಾ ಇದೆ. ಅದೇ ಯಾವ ಥರ ಚೇಂಜಸ್, ಏನು ಚೇಂಜ್ ಆಗ್ತಾ ಇದೆ ಹೇಳಿ?
ಸಿಂಪಲ್ ಪ್ರೆಸೆಂಟ್ ಇರೋದನ್ನ ಸಿಂಪಲ್ ಪಾಸ್ಟ್ ಆಗ್ತಾ ಇದೆ.
ಅಲ್ಲ ಅಲ್ಲ ಅದು ಓಕೆ. ಸೊ ಅದು ನೀವು ಬೋರ್ಡಲ್ಲಿರೋದನ್ನೇ ಹೇಳಿದ್ರೆ ಹೇಳಿದ್ರೆ ಬೋರ್ಡಲ್ಲಿರೋದೇ ಹೇಳೋದಲ್ಲ. ಸಿಂಪಲ್ ಪ್ರೆಸೆಂಟ್ ಇರೋದು ಸಿಂಪಲ್ ಪಾಸ್ಟ್ ಆಗ್ತಾ ಇದೆ ಸರಿ, ಆದರೆ ಪಾಸ್ಟ್ ಆಗ್ತಾ ಇರೋ ರೂಪ ಅದು ಹೇಗಿದೆ? ಒಂದೇ ಇದೆಯಾ? ನಿಮ್ಗೆ ಯಾರಿಗೂ ಡೌಟ್ ಬಂದಿಲ್ವಾ?
ಇಲ್ಲ, ಸ್ಪೆಲ್ಲಿಂಗ್ ಚೇಂಜ್ ಆಗ್ತಿದೆ ಸರ್.
ಅದೇ ಚೇಂಜ್ ಯಾವ ಥರ ಆಗ್ತಾ ಇದೆ ಅದನ್ನೇ ಹೇಳಿ ನನಗೆ.
ನೋಡಿ, ಡೌಟ್ ಬಂದರೆ ದಯವಿಟ್ಟು ಎಲ್ಲರೂ ಕೇಳಿ, ಯಾರು ಮುಜುಗರ ಪಟ್ಕೋಬೇಡಿ. ಡೌಟ್ ಕೇಳಿದ್ರೇ ನಮಗೆ ಪಾಠ ಮಾಡಲಿಕ್ಕೂ ಇಂಟ್ರೆಸ್ಟ್ ಇರುತ್ತೆ. ಸುಮ್ಮನೆ ನೀವು ಜಸ್ಟ್ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದರೆ ನಿಮಗೆ ಒಂದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅರ್ಥ, ಇಲ್ಲ ನಿಮಗೇನೂ ಅರ್ಥ ಆಗಿಲ್ಲ ಅಂತ ಅರ್ಥ. ಇವೆರಡರ ಮಧ್ಯದಲ್ಲೇ ಇದ್ದರೆ ಸಂಶಯಗಳು ತಾನಾಗೆ ಹುಟ್ಕೊಳ್ತವೆ. ಸೊ ಎಲ್ರಿಗೂ ಎಲ್ಲದೂ ಅರ್ಥ ಆಗಬೇಕು ಅಂತಿಲ್ಲ ಅಲ್ವಾ? ಸಂಶಯಗಳು ಈಗ ದೀಪಕ್ ಅವರೇ ಡೌಟ್ ಕೇಳ್ತಿದ್ದಾರೆ, ಬೇರೆ ಯಾರೂ ಕೇಳ್ತಾ ಇಲ್ಲ, ಅವ್ರಿಗೆ ಮಾತ್ರ ಡೌಟ್ ಇದೆಯಾ? ಬೇರೆ ಎಲ್ರಿಗೂ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ಳ ನಾನು ಹಾಗಾದರೆ?
ಇಲ್ಲ.
ಮತ್ತೆ ಕೇಳ್ರಿ, ಬಾಯ್ ಬಿಟ್ಟು ಕೇಳ್ರಿ.
ಸರ್.
ಹಾಂ,
ಸರ್, ವೇಕಪ್ ಇದ್ದದ್ದು ವೋಕಪ್ ಅಂತ ಸೇಮ್ ಉಂಟಲ್ಲ ಸರ್?
ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಹೇಳಿ. ವೇಕಪ್,
ವೇಕಪ್ ಇದ್ದದ್ದು ವೋಕಪ್ ಆಗಿದೆ ಅಲ್ಲ,
ಹಾಂ,
ಅದು ಸೇಮ್ ಉಂಟಲ್ಲ, ಸೇಮ್.
ಸೇಮ್ ಇದೆಯಾ? ವೇಕಪ್ ಇರೋ
ಸರ್, ನನಗೆ ನನ್ನ ಡೌಟ್ ಏನ
ಅಲ್ಲ, ಒಂದು ನಿಮಿಷ ಅವ್ರು ಕ್ಲಿಯರ್ ಮಾಡಲಿ. ನೀವು ಝೀನತ್, ಝೀನತ್ ಅಲ್ಲ ಯಾರು?
ಹೌದೌದು, ಸೇಮ್.
ಆ ಝೀನತ್, ನೀವೇನು ಕೇಳಿದ್ದು? ವೇಕಪ್ ಇರೋದು
ವೋಕಪ್ ಆಗಿದೆ.
ಹೌದು, ವೇಕಪ್ ಇರೋದು ವೋಕಪ್ ಆಗಿದೆ. ಆಮೇಲೆ ನಿಮ್ಮ ಪ್ರಶ್ನೆ ಏನು ಕೇಳಿ, ನಿಮ್ಮ ಪ್ರಶ್ನೆನ ಜೋರಾಗಿ ಕೇಳಿ.
ವೇಕಪ್ ಇರೋದು ವೋಕಪ್ ಹೇಗಾಗಿದೆ ಅಂತ ಕೇಳ್ತಾ ಇದ್ದಾರೆ ಸರ್.
ಅದೇನಾ ಝೀನತ್, ನೀವು ಅದೇನಾ ಕೇಳಿದ್ದು?
ಹಾಂ, ಅದೇ ಅದೇ.
ಓಕೆ, ನಿಮಗೆ ಈಗ ಕನ್ನ ಕನ್ನಡದಲ್ಲೇ ಬರಿಬೇಕಾಗುತ್ತೆ. ಈಗ ನಾವು ಕನ್ನಡದಲ್ಲಿ ಸ್ವಲ್ಪ ನೀವು ಇದು ಮಾಡ್ಕೊಳ್ಳಿ ಅಂತ. I wake up early ಅಂದರೆ ನಾನು ಅರ್ಲಿ ಬಿಟ್ಬಿಡಿ, ಎಚ್ಚರ ಆಗ್ತೀನಿ, ನಾನು ಎಚ್ಚರ ಆದೆ. ಈಗ ನನಗೆ ನೀವು ಡಿಫ್ರೆನ್ಸ್ ಹೇಳಿ, ಇಲ್ಲಿ ಆದೆ ಯಾಕಿದೆ, ಇಲ್ಲಿ ಆಗ್ತೀನಿ ಯಾಕಿದೆ? ಅದಕ್ಕೋಸ್ಕರ ಅಷ್ಟೇ, ವೆರಿ ಸಿಂಪಲ್.
ಗೊತ್ತಾಯ್ತು ಸರ್ ಅದು.
ನೀವು ನನಗನ್ಸುತ್ತೆ ನೀವು ತುಂಬ ಬ ಎಲ್ಲರೂ ತುಂಬ ಒಂಥರ ಭಯ ಪಟ್ಕೊಂಡು ಕೂತ್ಕೊಂಡಿದ್ದೀರೇನೋ ಅಂತ ನನಗನ್ಸುತ್ತೆ ಅದು. ಅಯ್ಯೋ ಗ್ರಾಮರ್ ಅಂತ ಹೇಳಿದ್ರು ಇವರು, ಸಿಂಪಲ್ ಪ್ರೆಸೆಂಟ್ ಅನ್ಸುತ್ತೆ, ಪಾಸಿಟಿವ್ ಸೆಂಟೆನ್ಸ್ ಅಂತೆ, ನೆಗೆಟಿವ್, ಅದೇನೂ ಇಲ್ಲ, ನಾವು ಕಾಮನಾಗಿ ಮಾತಾಡೋದೇನೆ. ಕನ್ನಡದಲ್ಲಿ ಈ ಥರ ಬ ನೀವು ಬೇರೆ ಲ್ಯಾಂಗ್ವೇಜೇ ತೊಗೊಳ್ಳಿ, ಹಿಂದಿಯಲ್ಲೇ ತೊಗೊಳ್ಳಿ. ಉದಾಹರಣೆಗೆ I wake up, May ಜಾಗ್ತಾ ಹೂಂ ಅಂತ ಬರುತ್ತೆ. ಮೈ I woke up, May ಜಾಗ. ಸೊ ಜಾಗ್ತಾ ಹೂಂ ಜಾಗ, ಚೇಂಜಸ್ ಇಲ್ವಾ? ಅದೇ ಥರ ಎಚ್ಚರ ಆಗ್ತೀನಿ ಎದ್ದೆ, ಅದೇ ಥರ ವೇಕಪ್ ವೋಕಪ್ ಅಷ್ಟೇ. ಸೊ ವೇಕಪ್ ಅನ್ನೋದು ನಿಮಗೆ ಗೊತ್ತಿರಬೇಕು, ವೇಕಪ್ದು ಪಾಸ್ಟ್ ಟೆನ್ಸು ವೋಕಪ್ ಅಂತಲೂ ಗೊತ್ತಿರಬೇಕು. ಎಚ್ಚರ ಆಗ್ತೀನಿ, ಆ ತೀನಿ ಅನ್ನೋದಕ್ಕೆ ಆದೆ ಅಂತ ನಮಗೆ ಹೆಂಗೆ ಗೊತ್ತು, ಹಾಗೆ ವೇಕಪ್ ಅನ್ನೋದಕ್ಕೆ ವೋಕಪ್ ಅನ್ನೋದು ಗೊತ್ತಿರಬೇಕು. ಓಕೆ, ಹಾಂ, ಇನ್ನೂ ಇದರಲ್ಲಿ ಪ್ರಶ್ನೆ ಬರಬೇಕು, ನೋಡೋಣ ಯಾರಾದರೂ ಕೇಳ್ತೀರಂತ. ಐದು ನಿಮಿಷ ಇದೆ, ಐದು ನಿಮಿಷನೂ ಇಲ್ಲ, ಎಷ್ಟು ನಿಮಿಷ ಇದೆ? Two minutes, three minutes. ಇದರಲ್ಲಿ ನಿಮಗೆ ಇನ್ನು ಏನಾದರೂ ಡೌಟ್ ಬಂದಿಲ್ವಾ?
Sir, I listen to music.
ಹಾಂ
I listen E D form ಅಲ್ಲಿ ವರ್ಬ್ ಆಗ್ತಾ ಇದೆ ಸರ್.
ಹಾಂ ವೆರಿ ಗುಡ್. ಸೊ ಇದೇ ನನಗೆ ಬೇಕಾಗಿರೋದು. ಇಲ್ಲಿ ನೋಡಿ, ಇದೇ ನಿಮ್ಮ main doubt. This should be the doubt. ಇದು ಡೌಟ್ ಆಗಿರಬೇಕೇ ಹೊರತು ವೇಕಪ್ ವೋಕಪ್ ಯಾಕಾಯಿತು ಅನ್ನೋದು ಡೌಟ್ ಅಲ್ಲ. ಅದರಲ್ಲಿ ನೀವು ಡೌಟ್ ಮಾಡೋ ಮಾಡೋದಾದರೆ ಓಕೆ, ಸೊ ಇಲ್ಲಿ ಇ ಡಿ ಇದೆ ನೋಡಿ, ಇಲ್ಲಿ ಇ ಡಿ ಇದೆ, ಇಲ್ಲಿ ಇ ಡಿ ಇದೆ, ಎಲ್ಲ ಇ ಡಿ ಇದೆ. ಓಕೆ, ಆದರೆ ಕೆಲವು ಅದರಲ್ಲಿ ಇ ಡಿ ಇಲ್ಲ. ಇಲ್ಲಿ ವೇಕಪ್, ವೇಕ್ ಇರೋದು ವೇಕ್ಡ್ ಅಂತಿಲ್ಲ, ಗೆಟ್ ಇರೋದು ಗೆಟೆಡ್ ಅಂತಿಲ್ಲ, ರೀಡ್ ಇರೋದು ರೀಡೆಡ್ ಅಂತಿಲ್ಲ, ಗೋ ಇರೋದು ಗೋಡ್ ಅಂತಿಲ್ಲ. This is doubt. Okay, so ಇದು ಇದು ಯಾಕೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಇದಕ್ಕೆ ನಾವು ರೆಗ್ಯುಲರ್ ಆ್ಯಂಡ್ ಇರ್ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಕೆಲವು ಪದಗಳಿಗೆ ನಾವು ಇ ಡಿ ಹಾಕಿದ ತಕ್ಷಣ ಅದು ಪಾಸ್ಟ್ ಫಾರ್ಮ್ ಆಗುತ್ತೆ. ಕೆಲವು ಪದಗೆ ಕೆಲವು ಪದಗಳಿಗೆ ಇ ಡಿ ಹಾಕಲ್ಲ, ಅದು ಅದರ ರೂಪ ಚೇಂಜ್ ಮಾಡುತ್ತೆ. ವೋಕ್ ಇರೋದು ಸಾರಿ ವೇಕ್ ಇರೋದು ವೋಕ್ ಆಗುತ್ತೆ, ಗೋ ಇರೋದು ವೆಂಟ್ ಆಗುತ್ತೆ, ರೀಡ್ ಇರೋದು ರೆಡ್ ಆಗುತ್ತೆ. ಅಲ್ಲಿ ಇ ಡಿ ಫಾರ್ಮ್ ಹಾಕಲ್ಲ. ಸೊ ಇ ಡಿ ಫಾರ್ಮ್ ಯಾವುದಕ್ಕೆ ಹಾಕ್ತೀವಿ ಅದು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಇ ಡಿ ಫಾರ್ಮ್ ಯಾವುದಕ್ಕೆ ಹಾಕಲ್ಲ ಅದಕ್ಕೆ ನಾವು ಇರ್ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇರ್ರೆಗ್ಯುಲರ್ ವರ್ಬ್ಸ್ ಏನಿದೆ ನಾವು ಅದನ್ನು ಬಾಯ್ಪಾಠ ಮಾಡಬೇಕು. ಸೊ ವರ್ಬ್ಸ್ ಅಂತ ನಾವು ನಾನು ಹೇಳಿದ್ನಲ್ಲ, ವರ್ಬ್ಸ್ ಅಂತ ನಾವು ಎಷ್ಟು ಕಲಿತೀವಿ ಅಷ್ಟು ನಮಗೆ ಒಳ್ಳೆಯದು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನೇ ನಾನು ನಿಮಗೆ ನೆಕ್ಸ್ಟು ಹೋಗ್ತಾ ಹೋಗ್ತಾ ಅದೇ ಬರೋದು. ಓಕೆ, ನೋಡಿ ಇಲ್ಲಿ, so verbs and its forms. Next ಕ್ಲಾಸಲ್ಲಿ ಇದನ್ನು ಟೈಮ್ ಆಯಿತಾ? ತ್ರೀ ಮಿನಿಟ್ಸ್ ಇದೆ. ವರ್ಬ್ಸ್ ಆ್ಯಂಡ್ it's form ನೋಡಿ, ವೇಕ್ ಇರೋದೆ ವೇಕ್ ಇರೋದು ವಿ ಒನ್, ವೇಕ್ ಇರೋದು ವೋಕ್ ಆಗುತ್ತೆ, ಗೆಟ್ ಇರೋದು got, rush rushed, look looked, read read read, work worked. So ಈ ಥರದ್ದು ಸುಮಾರಿದೆ ನೋಡಿ. ಬ್ರಿಂಗ್ ಇರೋದು ನೆಕ್ಸ್ಟ್ ನಾವು ಕಲಿಬೇಕು ಇದನ್ನು. So be, become, begin, bring, buy, choose, ಚೋ come, do, drink, drive, ಇದರದ್ದೆಲ್ಲ past form ಕಲಿಬೇಕು. Big be, bring, become, became, begin, began, bring, brought, buy, bought. So ಇದನ್ನೆಲ್ಲ ಕಲ್ತ್ರೆ ನಮಗೆ ಸೆಂಟೆನ್ಸ್ ಮಾಡೋಕ್ಕಾಗೋದು. ಓಕೆ, ಹಾಂ, ಸೊ ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ.